ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to V studio. Bigg Boss ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಎಸ್, ಬಿಗ್ ಬಾಸ್ ಕನ್ನಡದಲ್ಲಿ ಪ್ರಸಾರ ಆಗುವಂತಹ ಟೈಮಿಂಗ್ಸ್ ಚೇಂಜ್ ಆಗ್ತಿದೆ. ಹಾಗೆ ಬಿಗ್ ಬಾಸ್ ಎಷ್ಟು ದಿವಸ ನಡೆಯುತ್ತೆ, ಈ ಸೀಸನ್ನ ಬಿಗ್ ಬಾಸ್ ಎಷ್ಟು ದಿವಸ ನಡೆಯುತ್ತೆ? ಹೋದ ಸತಿ 120 ಡೇಸ್ ನಡೆದಿತ್ತು. ಸೊ ಈ ಸತಿ 150 ಡೇಸ್ ನಡೆಯುತ್ತಾ ಇಲ್ವಾ? ಯಾಕಂದ್ರೆ ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಿದೆ. ಲೈಕ್ ಹೋದ ವರ್ಷ 120 ಡೇಸ್ ಆಯಿತು, ಅದಕ್ಕೆ ಮುಂಚೆ 105 ಡೇಸ್ ಇತ್ತು. ಈ ರೀತಿ ಅದಕ್ಕೂ ಮುಂಚೆ 100 ಡೇಸ್ ಮಾತ್ರ ನಡೆಸ್ತಿದ್ರು. ಸೊ ಈ ರೀತಿ ಬರ್ತಾ ಬರ್ತಾ ಪ್ರತಿ ವರ್ಷನೂ ಡೇಸ್ಗಳನ್ನ ಇನ್ಕ್ರೀಸ್ ಮಾಡ್ಕೊಂಡೇ ಹೋಗ್ತಿದ್ದಾರೆ. ಸೊ ಅದಕ್ಕೋಸ್ಕರ ಈ ವರ್ಷನೂ ಕೂಡ ಡೇಸ್ ಇನ್ಕ್ರೀಸ್ ಆಗುತ್ತಾ, ಬಿಗ್ ಬಾಸ್ ಟೆಲಿಕಾಸ್ಟ್ ಆಗುವಂತಹ ಡೇಸ್ ಜಾಸ್ತಿ ಆಗುತ್ತಾ ಅಂತ ಹೇಳಿ ಸಾಕಷ್ಟು ಜನಕ್ಕೆ ಕ್ವಶನ್ಸ್ಗಳು ಕಾಡ್ತಿರುತ್ತೆ. ಬಿಗ್ ಬಾಸ್ ಅಂತಂದ್ರೆ ಸಿಕ್ಕಾಪಟ್ಟೆ ಗಮನ ಇಟ್ಟು ಕೇಳ್ತಿರ್ತಾರೆ ಎಲ್ಲ ವಿಚಾರನೂ ಅಷ್ಟೇ. ಬಿಗ್ ಬಾಸ್ಗೆ ಯಾರ್ಯಾರು ಬರ್ತಾರೆ, ಬಿಗ್ ಬಾಸ್ ಹೋಸ್ಟ್ ಯಾರು ಮಾಡ್ತಾರೆ, ಬಿಗ್ ಬಾಸ್ ಎಷ್ಟು ದಿವಸ ನಡೆಯುತ್ತೆ, ಬಿಗ್ ಬಾಸ್ ಎಷ್ಟೊತ್ತಿಗೆ ಪ್ರಸಾರ ಆಗುತ್ತೆ, ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯಾದಂತಹ ಬಿಗ್ ಬಾಸ್ಗಳ ಅಪ್ಡೇಟ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ಇವಾಗ ಬಿಗ್ ಬಾಸ್ ಟೈಮಿಂಗ್ಸ್ ಬಗ್ಗೆ ಒಂದು ಅಪ್ಡೇಟನ್ನು ಕೊಟ್ಬಿಡ್ತೀನಿ. ಬಿಗ್ ಬಾಸ್ ಮೊದಲಿಗೆಲ್ಲ 9 o'clock ಶುರು ಆಗ್ತಿತ್ತು, ಬರ್ತಾ ಬರ್ತಾ 9:30 ಸ್ಲಾಟನ್ನು ಕೊಟ್ಟಿದ್ರು. ಸೊ 9:30ಯಿಂದ 11 o'clockವರೆಗೂ ಬಿಗ್ ಬಾಸ್ ಅನ್ನೋದು ನಡೀತಿತ್ತು. ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡ್ಸ್ ಮಾತ್ರ 9 o'clockಗೆ ಶುರು ಆಗ್ತಿತ್ತು. ಸೊ ಸುದೀಪ್ ಅವರ ಎಪಿಸೋಡ್ಸ್ ಅಷ್ಟು ಲಾಂಗ್ ಆಗಿ ಬೇಕಾಗಿತ್ತು, ಆಲ್ಮೋಸ್ಟ್ ಒಂದು 2 ಅವರ್ಸ್ ಬೇಕಾಗಿತ್ತು ಅಂತ ಹೇಳಿ 9 o'clockಯಿಂದ 11 o'clockವರೆಗೂ ಮಾಡ್ತಿದ್ರು. ಬಟ್ ನಮಗೆ ವೀಕ್ ಡೇಸಲ್ಲಿ ಎಪಿಸೋಡ್ಸ್ನ ನೋಡೋದಕ್ಕೆ ಏನು ಅನಿಸ್ತಿತ್ತು ಅಂತಂದರೆ, ಲೈಕ್ 11 o'clockವರೆಗೂ ನೋಡಬೇಕು ಅಂತಂದರೆ ಸ್ವಲ್ಪ ನಿದ್ದೆ ಬರೋದು, ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಆಗ್ತಿತ್ತು. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋರು ಎಷ್ಟೊಂದು ಜನ ಇರ್ತಾರೆ. ಸೊ ಅವ್ರು ಅಷ್ಟೊತ್ತವರೆಗೂ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗೋದಿಲ್ಲ. ಲೈಕ್ ನೈಟ್ ಕೆಲಸ ಮುಗಿಸ್ಕೊಂಡು ಬರೋದೇ ಲೇಟ್ ಆಗಿರುತ್ತೆ. ಬಂದರು ಅಂತಂದರೆ ಲೈಕ್ ಅಲ್ಲಿವರೆಗೂ ವೆಯ್ಟ್ ಮಾಡಿ 11 ಗಂಟೆವರೆಗೂ ಕಾದು ನೋಡಿ ತುಂಬ ಜನ ಇರ್ತಿದ್ರು. ಬಿಗ್ ಬಾಸ್ ಅಂತಂದರೆ ಸಾಕಷ್ಟು ಜನಕ್ಕೆ ಇಷ್ಟ ಇದೆ ಆ ಪ್ರೋಗ್ರಾಮ್ ಅನ್ನೋದು. ಸೊ 12 ಗಂಟೆವರೆಗೂ ಕೊಟ್ಟರು ನಾವು ನೋಡೇ ನೋಡ್ತೀವಿ ಅಂತ ಇರೋರು ತುಂಬ ಜನ ಇದ್ದಾರೆ. ಬಟ್ ಬೆಳಗ್ಗೆ ಎದ್ದು ಮತ್ತೆ ಅದೇ ರೊಟೀನ್ ಕೆಲಸನ ಶುರು ಮಾಡಿಕೊಂಡು ಕೆಲ್ಸಕ್ಕೆ ಹೋಗೋದು ಮತ್ತೆ ಬರೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಆ್ಯಂಡ್ ಸೊ ಅದಕ್ಕೋಸ್ಕರ ಈ ಬಾರಿ ಟೈಮಿಂಗ್ಸನ್ನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೂ ಸಾಕಷ್ಟು ಜನಕ್ಕೆ ಈ ರಿವ್ಯೂಸ್ಗಳನ್ನ ಕೊಡ್ತಾರಲ್ಲ, ಅವ್ರಿಗೂ ಸಹ ತುಂಬಾ ತೊಂದರೆ ಆಗ್ತಿತ್ತು. ಲೈಕ್ 11 o'clockವರೆಗೂ ಈ ಬಿಗ್ ಬಾಸ್ ಅನ್ನೋದನ್ನು ನೋಡಿಬಿಟ್ಟು ಅವರು ಅದ್ರ ಬಗ್ಗೆ ರಿವ್ಯೂ ಕೊಟ್ಟು ವಿಡಿಯೋ ಮಾಡಿ ಅದನ್ನು ಪೋಸ್ಟ್ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ 12:30 1 o'clockವರೆಗೂ ಆಗೋಗೋದು. ಸೊ ತುಂಬಾ ಕಷ್ಟ ಆಗೋದು. ಬಟ್ ಇವಾಗ ಟೈಮಿಂಗ್ಸನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಕಲರ್ಸ್ ಕನ್ನಡದವರಾಗಿರ್ಬೋದು ಅಥವಾ ಬಿಗ್ ಬಾಸ್ ಟೀಮ್ ಅವರಾಗಿರ್ಬೋದು ಅನೌನ್ಸ್ ಮಾಡಿಲ್ಲ. ಬಟ್ ಇನ್ನೂ ಚರ್ಚೆ ನಡೀತಿದೆ. ಲೈಕ್ ನಮಗೆ 8:30 ಸ್ಲಾಟ್ ತಗೊಂಡ್ರೆ ವ್ಯೂವರ್ಸ್ ಕೂಡ ಜಾಸ್ತಿ ಆಗ್ತಾರೆ, ಈ ಬಿಗ್ ಬಾಸ್ ನೋಡೋದಕ್ಕೆ ಜಾಸ್ತಿ ಆಗ್ತಾರೆ ವ್ಯೂವರ್ಸ್ ಕೂಡ. ಲೈಕ್ 8:30ಯಿಂದ 9:30, 10, 10:30ವರೆಗೂ ಬಿಗ್ ಬಾಸ್ನ ನೋಡ್ಬೋದು. 2 ಅವರ್ಸ್ ಟೆಲಿಕಾಸ್ಟ್ ಮಾಡಿದ್ರು ಖಂಡಿತವಾಗ್ಲೂ ನೋಡ್ತಾರೆ. ಸೊ 10:30 ಅಥವಾ 10 o'clockವರೆಗೂ ಈ ಒಂದು ಶೋನ ನಡೆಸಿದ್ರೆ ಆರಾಮಾಗಿ ನೋಡ್ತಾರೆ, ವ್ಯೂವರ್ಸ್ ಕೂಡ ಜಾಸ್ತಿ ಆಗುತ್ತೆ ಆ್ಯಂಡ್ ಫ್ಯಾನ್ ಫಾಲೋಯಿಂಗ್ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು ಈ ಬಿಗ್ ಬಾಸ್ ಅನ್ನೋದಕ್ಕೆ. ಸೊ ಅದಕ್ಕೋಸ್ಕರ ಇಂತಹ ಕಷ್ಟಗಳನ್ನೆಲ್ಲ ಪಟ್ಕೊಂಡು ಜನಗಳು ನೋಡ್ತಿದ್ದಾರೆ ಅಂತ ಹೇಳಿನೇ ಈ ಟೈಮ್ ಸ್ಲಾಟನ್ನು ಚೇಂಜ್ ಮಾಡೋದಕ್ಕೆ ಚರ್ಚೆ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಫ್ರೆಂಡ್ಸ್, ಬಿಗ್ ಬಾಸ್ ಎಷ್ಟೊತ್ತಿಗೆ ಪ್ರಸಾರ ಆಗಬೇಕು, 8:30ಗೆ ಪ್ರಸಾರ ಆಗಬೇಕಾ ಅಥವಾ 9:30? ಇಷ್ಟು ದಿವಸ ಏನು ಪ್ರಸಾರ ಆಗ್ತಿತ್ತೋ 9:30ಗೆ ಪ್ರಸಾರ ಆಗಬೇಕಾ? ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇನ್ನು ವೀಕೆಂಡ್ ಎಪಿಸೋಡು ಏನು 9:30ಗೆ ಪ್ರಸಾರ ಆಗ್ತಿತ್ತೋ ಅದು ಮಾತ್ರ 9 ಓ ಕ್ಲಾಕ್ಗೆ ಪ್ರಸಾರ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಲೈಕ್ ವೀಕ್ ಡೇಸ್ ಎಪಿಸೋಡ್ಸ್ ಮಾತ್ರ 8:30ಗೆ ಶುರುವಾಗಿ weekend episode like Saturday Sunday with Kichcha Sudeep, Super Sunday with Sudeep ಅವ್ರದ್ದು ಇದೆಲ್ಲವೂ ಸಹ 9 ಓ ಕ್ಲಾಕ್ಗೆ ಶುರುವಾಗಿ 9 ಓ ಕ್ಲಾಕಿಂದ 11 ಓ ಕ್ಲಾಕ್ವರೆಗೂ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಅದನ್ನು ಕೂಡ 8:30ಯಿಂದನೇ ಶುರು ಮಾಡಿದ್ರೆ ತುಂಬ ಇಷ್ಟಪಟ್ಟು ನೋಡ್ತಾರೆ ಅಂತಲೇ ಹೇಳ್ಬೋದು. ಲೈಕ್ 8:30ಯಿಂದ 11 ಓ ಕ್ಲಾಕ್ವರೆಗೂ ಅದನ್ನು ಪ್ರಸಾರ ಮಾಡಿದ್ರು ಸಹ ನೋಡ್ಬೋದು. ಯಾಕಂದರೆ ತುಂಬ ಅನ್ಕಟ್ ಸೀನ್ಸ್ಗಳಿರ್ತವೆ, ನಾವು ನೋಡ್ಬೋದು, ನೀವು ನೋಡಿರ್ಬೋದು. ಸುದೀಪ್ ಅವರು ಅಲ್ಲಿ ಸ್ಟೇಜ್ ಮೇಲೆ ಬಂದರು ಅಂತಂದರೆ ಪ್ರತಿಯೊಬ್ಬರನ್ನೂ ಸಹ ಮಾತಾಡಿಸ್ತಾರೆ. ಅಲ್ಲಿ ಜಸ್ಟ್ ನಮಗೆ ಇಲ್ಲಿ ಟೆಲಿಕಾಸ್ಟ್ ಆಗೋದು ಯಾರು ಇಂಟ್ರೆಸ್ಟಿಂಗ್ ಆಗಿ ಮಾತಾಡಿರ್ತಾರೆ ಸುದೀಪ್ ಅವ್ರ ಜೊತೆ ಅದನ್ನು ಮಾತ್ರ ಕಟ್ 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 ಮಾಡಿ ನಮಗೆ ಟೆಲಿಕಾಸ್ಟ್ ಮಾಡಿರ್ತಾರೆ. ಬಟ್ ಪ್ರತಿಯೊಬ್ಬರನ್ನೂ ಸುದೀಪ್ ಅವರಲ್ಲಿ ಅಟೆಂಡ್ ಮಾಡಿರ್ತಾರೆ. ಸೊ ಅದೆಲ್ಲವನ್ನು ಸಹ ನಮಗೆ ತೋರಿಸಿರೋದಿಲ್ಲ. ಸೊ ಅದನ್ನೆಲ್ಲ ತೋರಿಸಿದಾಗ ನಾವು ಕೂಡ ಇಂಟ್ರೆಸ್ಟಿಂಗ್ ಆಗಿ ನೋಡ್ಬೋದಲ್ವಾ. ಸೊ ಅದಕ್ಕೋಸ್ಕರ Bigg Boss Saturday Sunday with Sudeep ಯಾವುದಾದ್ರೂ ಆಗಿರ್ಬೋದು, ಫುಲ್ ವೀಕ್ 8:30ಗೆ ಬಂದರೂ ಸಹ ನಾವು ಬಿಗ್ ಬಾಸ್ನ ನೋಡೇ ನೋಡ್ತೀವಿ. ಟೈಮಿಂಗ್ಸ್ ಎಷ್ಟೇ ಚೇಂಜ್ ಆಗ್ಬೋದು, ಬಟ್ ಬಿಗ್ ಬಾಸ್ನ ನೋಡೇ ನೋಡ್ತೀವಿ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಆಗಿರ್ಬೋದು ಅಥವಾ ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಆಗಿರ್ಬೋದು, ಎಷ್ಟೊತ್ತಿಗೆ ಪ್ರಸಾರ ಆಗಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇನ್ನು ಬಿಗ್ ಬಾಸ್ ಎಷ್ಟು ದಿವಸ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಕನ್ಫ್ಯೂಷನ್ಸ್ಗಳು ಕ್ರಿಯೇಟ್ ಆಗಿದೆ. ಇವಾಗ ಬಿಗ್ ಬಾಸ್ 120 ಡೇಸ್ ಅಲ್ಲ, ಈ ಬಾರಿಯ ಬಿಗ್ ಬಾಸ್ 150 ಡೇಸ್ ನಡೆಯುತ್ತೆ ಅಂತ ಹೇಳಲಾಗ್ತಿದೆ. ಎಸ್, 150 ಡೇಸ್ ಅಂದರೆ ಆಲ್ಮೋಸ್ಟ್ ಒಂದು 4.5 months Bigg Boss ಅನ್ನೋದು ನಡೆದೇ ನಡೆಯುತ್ತೆ. ಆ್ಯಂಡ್ ಇವಾಗ ತುಂಬ ತಲೆ ಕೆಡಿಸ್ಕೋಬೇಕಾಗಿರೋದು ಯಾರು ಅಂತಂದರೆ ಕಿಚ್ಚ ಸುದೀಪ್ ಅವರು, ಹಾಗೆ ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ಗಳಂತಲೇ ಹೇಳ್ಬೋದು. ಕಿಚ್ಚ ಸುದೀಪ್ ಅವರು ಈ 3 ತಿಂಗಳು ಟೈಮ್ ಕೊಟ್ಟು 3-3.5 ತಿಂಗಳು ಬಿಗ್ ಬಾಸ್ ಇಷ್ಟು ದಿವಸ ಏನು ನಡೀತಿತ್ತು ಆ ಟೈಮ್ ಕೊಡೋದಕ್ಕೇ ಲೈಕ್ ಇಷ್ಟು ದಿವಸ ನಡೆಸ್ತಿದ್ದೀರ ಬಿಗ್ ಬಾಸ್ನ, ನನಗೆ ಈ ಬಿಗ್ ಬಾಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಸಿನಿಮಾಗಳನ್ನ ಮಾಡೋದಕ್ಕೆ ಟೈಮ್ ಸಿಗ್ತಿಲ್ಲ ಅಂತ ಇಲ್ಲಿ ಸುದೀಪ್ ಅವರು ಹೇಳ್ತಿದ್ರು. ಬಟ್ ಇವಾಗ 150 ಡೇಸ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ವರ್ಷದಲ್ಲಿ ಅರ್ಧ ತಿಂಗಳು ಬಿಗ್ ಬಾಸ್ನ ಮಾಡ್ಕೊಂಡೇ ಇರಬೇಕಾಗತ್ತೆ ಸುದೀಪ್ ಅವರು. ಅರ್ಧ ತಿಂಗಳು ಅಂತಂದರೆ ಫುಲ್ 6 ಮಂತ್ಸ್ ಅಲ್ಲ, ಲೈಕ್ 4.5 ಮಂತ್ಸ್ ಆಗುತ್ತಲ್ವ. ಇವಾಗ 4.5 ಮಂತ್ಸು ನಾನು ಈ ಬಿಗ್ ಬಾಸ್ನೇ ಮಾಡ್ಕೊಂಡಿದ್ರೆ ನಾನು ಯಾವಾಗಪ್ಪ ಫಿಲಮ್ ಮಾಡೋದು ಅಂತ ಹೇಳಿ ಸುದೀಪ್ ಅವರು ತಲೆ ಕೆಡಿಸ್ಕೋಬೇಕಾಗತ್ತೆ. ಆ್ಯಂಡ್ ಸುದೀಪ್ ಅವ್ರನ್ನ ಯಾರು ಮೂವಿನಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾರಲ್ಲ ಅವ್ರಿಗೂ ಕೂಡ ಸ್ವಲ್ಪ ಟೆನ್ಷನ್ ಆಗುತ್ತೆ. 150 ಡೇಸ್ ಇವರು ಬಿಗ್ ಬಾಸ್ನೇ ಮಾಡ್ಕೊಂಡು ಇದ್ಬಿಟ್ರೆ ನಮಗೆ ಸಿನಿಮಾಗಳನ್ನ ಯಾವಾಗ ಕೊಡೋದು ಅಂತ ಹೇಳಿ ಅವ್ರಿಗೂ ಸ್ವಲ್ಪ ಟೆನ್ಷನ್ ಅಂತ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಬಟ್ ಸುದೀಪ್ ಅವರು ಪ್ರಾಮಿಸ್ ಮಾಡಿದ್ದಾರೆ, ಲೈಕ್ ನಾನು 2 ವರ್ಷದಲ್ಲಿ ಅಂದರೆ 2 ವರ್ಷದಲ್ಲಿ ಅಂದರೆ ಆಲ್ಮೋಸ್ಟ್ ಒಂದು 18 ಮಂತ್ಸಲ್ಲೇ 2 ವರ್ಷ ಕಂಪ್ಲೀಟ್ ಆಗೋದಕ್ಕೂ ಮುಂಚೆನೆ ನಾನು ನಿಮಗೆ 2 ಫಿಲಮ್ಸನ್ನು ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಸುದೀಪ್ ಅವರು ಕೂಡ ಪ್ರಾಮಿಸ್ ಮಾಡಿದ್ದಾರೆ. ಲೈಕ್ ಎಷ್ಟೇ ಸ್ಟ್ರೆಸ್ ಆದರೂ ಕೂಡ ನಾನು ಅದನ್ನು ಬಿಡೋದಿಲ್ಲ, ನಾನು ಕೊಟ್ಟೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಬಿಗ್ ಬಾಸ್ ಇಲ್ಲಿ ಈ ಬಾರಿ 120 ಡೇಸ್ ಅಲ್ಲ 150 ಡೇಸ್ ಬರ್ತಿರೋದಂತೂ ಖಂಡಿತವಾಗ್ಲೂ ನಿಜ. ಆ್ಯಂಡ್ 150 ಡೇಸ್ ಎಲ್ಲ ಗುರು, ಲೈಕ್ 200 ಡೇಸ್, 250 ಡೇಸ್ ಎಷ್ಟು ದಿವಸ ಕೊಟ್ಟರು ಸಹ ಬಿಗ್ ಬಾಸ್ನ ನಾವು ಖಂಡಿತವಾಗ್ಲೂ ನೋಡೇ ನೋಡ್ತೀವಿ. ಯಾಕೆ ಅಂತಂದರೆ ಈ ಬಿಗ್ ಬಾಸ್ಗೆ ಯಾವ ರೀತಿ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ ಅಂತಂದರೆ, ಬಿಗ್ ಬಾಸ್ ಮುಗೀತು ಅಂತಂದರೆ ಈ OTT ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಹಳೆಯ ಎಪಿಸೋಡ್ಸ್ನೆಲ್ಲ ಹಾಕೊಂಡು ನೋಡೋದಕ್ಕೆ ಶುರು ಮಾಡ್ತೀವಿ. ಲೈಕ್ ಒಂದೊಂದು ಸೀಸನಲ್ಲಿ ಒಂದೊಂದು ಫ್ಯಾನ್ ಬೇಸ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಸೊ ಆ ಫ್ಯಾನ್ಸ್ ಎಲ್ಲರೂ ಸಹ ಅವರವರ ಅವ್ರವ್ರು ಇಷ್ಟಪಟ್ಟಂತಹ ಹೀರೋಯಿನ್ ಆಗಿರ್ಬೋದು, ನಟ ನಟಿಯರ್ನಾಗಿರ್ಬೋದು ನೋಡೋದಕ್ಕೆ ಮತ್ತೆ ಆ ಬಿಗ್ ಬಾಸ್ನ ಹಾಕೊಂಡು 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 ನೋಡ್ತಿರ್ತಾರೆ. ಸೊ ಇದನ್ನು ಗಮನಿಸಿದಂತಹ ಚಾನಲ್ ಅವರಾಗಿರ್ಬೋದು ಆ್ಯಂಡ್ OTT ಪ್ಲ್ಯಾಟ್ಫಾರ್ಮ್ನ ಮ್ಯಾನೇಜ್ ಮಾಡೋಂಥವ್ರಾಗಿರ್ಬೋದು, ಎಲ್ಲರೂ ಸಹ ಡಿಸ್ಕಸ್ ಮಾಡಿ ಎಂಡೋಮಲ್ ಕಂಪ್ನಿ ಜೊತೆ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿಕೊಂಡು ಸೊ ಬಿಗ್ ಬಾಸನ್ನು ಜಾಸ್ತಿ ದಿವಸ ನಡೆಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಎಸ್, ಬಿಗ್ ಬಾಸ್ ಜಾಸ್ತಿ ದಿವಸ ನಡೀತು ಅಂತಂದರೆ ಲೈಕ್ 150 ಡೇಸ್ ಅನ್ನೋದು ತುಂಬ ಲಾಂಗ್ ಬಿಗ್ ಬಾಸ್ ಆಗುತ್ತೆ. ಸೊ ಈ ಬಾರಿ 150 ಡೇಸ್ ಏನಾದರೂ ಮಾಡಿದ್ರು ಅಂತಂದರೆ ಇಷ್ಟು ಸೀಸನ್ಸಲ್ಲೂ ಆಗದೆ ಇರುವಂಥ ಒಂದು ಲಾಂಗ್ ಬಿಗ್ ಬಾಸ್ ನಾವು ಈ ಬಾರಿ ನೋಡ್ಬೋದು ಅಂತಲೇ ಹೇಳ್ಬೋದು. So June, July, August, yes, ಆಗಸ್ಟಲ್ಲಿ almost ನಮಗೆಲ್ಲ ಆಗಸ್ಟಲ್ಲಿ ನಮ್ಗೆ ಆಲ್ಮೋಸ್ಟ್ ಎಲ್ಲ ಪ್ರೊಮೋನು ಬಂದ್ಬಿಡುತ್ತೆ. ಸೆಪ್ಟೆಂಬರ್ ಫಸ್ಟ್ ವೀಕಲ್ಲೇ ಬಿಗ್ ಬಾಸ್ ಶುರುವಾಗುವಂತಹ ಚಾನ್ಸಸ್ ಇದೆ. ಸೆಪ್ಟೆಂಬರಲ್ಲಿ ಶುರುವಾಯಿತು ಅಂದರೆ September, October, November, December, almost 4 months ಅಂದರೆ ಡಿಸೆಂಬರ್ವರೆಗೂ ಈ ಒಂದು ಬಿಗ್ ಬಾಸ್ನ ಡ್ರ್ಯಾಗ್ ಮಾಡುವಂತಹ ಚಾನ್ಸಸ್ ಇದೆ. ಸಾಕಷ್ಟು ಜನ ಈ ಬಿಗ್ ಬಾಸ್ ಮುಗೀತು ಅಂತಂದರೆ ಬಿಗ್ ಬಾಸಿಂದ ಹೊರಗಡೆ ಬರೋದಕ್ಕೆ ತುಂಬ ಟೈಮ್ ತಗೊಂತಾರೆ. ಅದೇ ಒಂದು ಗುಂಗಲ್ಲಿರ್ತಾರೆ. ಟೈಮ್ ಆಯಿತು ಅಂತಂದರೆ ಲೈಕ್ 9 ಗಂಟೆ 9:30 ಆಯಿತು ಅಂತಂದರೆ ಬಿಗ್ ಬಾಸು, ಬೆಳಗ್ಗೆ ಆಯಿತು ಅಂತಂದರೆ ಫಸ್ಟ್ ಪ್ರೋಮೋ ಯಾವಾಗ ಬರುತ್ತೆ, ಸೆಕೆಂಡ್ ಫಸ್ಟ್ ಪ್ರೋಮೋ ಯಾವಾಗ ಬರುತ್ತೆ, ಮಧ್ಯಾಹ್ನ ಆಯಿತು ಅಂತಂದರೆ ಅಯ್ಯೋ ಇನ್ನೊಂದು ಪ್ರೋಮೋ ಬಿಡಬೇಕಾಗಿತ್ತಲ್ವ, ಇನ್ನೊಂದು ಪ್ರೋಮೋದಲ್ಲಿ ಏನೇನಿರುತ್ತೆ ಅಂತ ಹೇಳಿ ನೋಡಿ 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 ವೆಯ್ಟ್ ಮಾಡ್ತಿರ್ತಾರೆ. ಪ್ರೋಮೋಗಾಗಿರ್ಬೋದು ವೆಯ್ಟ್ ಮಾಡ್ತಿರ್ತಾರೆ, ಎಪಿಸೋಡ್ಸ್ಗಾಗಿರ್ಬೋದು ವೆಯ್ಟ್ ಮಾಡ್ತಿರ್ತಾರೆ. ಸೊ ಈ ರೀತಿ ಸಾಕಷ್ಟು ಜನ ವೆಯ್ಟ್ ಮಾಡ್ತಿರೋದಕ್ಕೇ ಈ ಒಂದು ಬಿಗ್ ಬಾಸ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಬಿಗ್ ಬಾಸಲ್ಲಿ ಈಗ ಮೇಜರ್ ಚೇಂಜಸ್ ಏನಾಗ್ತಿದೆ ಅಂತಂದರೆ ಟೈಮಿಂಗ್ಸ್ ಚೇಂಜಸ್ ಆಗ್ತಿದೆ, ಹಾಗೆ ಬಿಗ್ ಬಾಸ್ನ ಡೇಸ್ ಕೂಡ ಚೇಂಜಸ್ ಆಗ್ತಿದೆ. ಲೈಕ್ ಟೆಲಿಕಾಸ್ಟ್ ಮಾಡುವಂತಹ ಡೇಸ್ ಕೂಡ ಚೇಂಜಸ್ ಆಗ್ತಿದೆ. ಆಲ್ಮೋಸ್ಟ್ 150 ಡೇಸ್ ನಡೆಯುತ್ತೆ ಅಂತ ಹೇಳಲಾಗ್ತಿದೆ. ಹಾಗೆ ಬಿಗ್ ಬಾಸ್ನ ರಾತ್ರಿ 8:30ಗೆ ಪ್ರಸಾರ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಸೊ ಈ ಒಂದು ಚೇಂಜಸ್ ನಿಮ್ಗೆ ಏನನ್ಸುತ್ತೆ? ಬಿಗ್ ಬಾಸ್ನ ಫ್ಯಾನ್ ಆಗಿ ಈ ಚೇಂಜಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.